ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾಗರ ತಾಲೂಕಿನ ಗೌತಂಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಕಣ್ಣೂರು ಗ್ರಾಮಕ್ಕೆ ಬಂದಿದ್ದೇವೆ. ಕೃಷಿ ಲೋಕದಲ್ಲಿ ಬಹಳಷ್ಟು ಕೃಷಿಕರಿಗೆ ಭೇಟಿ ಮಾಡ್ತಾ ಇದ್ದೇವೆ. ಕೃಷಿಕರು ಅಂದಾಗ ಸಣ್ಣ ಪ್ರಮಾಣದ ಕೃಷಿಕರಿಂದ ಹಿಡಿದು ದೊಡ್ಡ ಪ್ರಮಾಣದ ಕೃಷಿಕರವರೆಗೂ ಕೃಷಿಕರೇ ಆಗಿರುತ್ತಾರೆ. ಕೃಷಿ ಜೀವನದಲ್ಲಿ ತಾರತಮ್ಯವಿರಬಾರದು. ದೊಡ್ಡವರಿಗೆ ಮಣೆ ಹಾಕುವುದು, ಸಣ್ಣವರಿಂದ ದೂರವಿರುವಂತಹ ಕೆಲಸ ನಾವು ಯಾವತ್ತೂ ಮಾಡಬಾರದು. ಎಲ್ಲ ಕೃಷಿಕರು ಕೃಷಿಕರಾಗಿರುತ್ತಾರೆ. ಕೆಲವರಿಗೆ ಅನುಭವದ ಅವಶ್ಯಕತೆ ಇದ್ದರೆ ಕೆಲವರಿಗೆ ಅನುಭವದ ಕೊರತೆ ಇರುತ್ತೆ. ಇವತ್ತು ನಾವು ಭೇಟಿಯಾಗಲಿರುವಂತಹ ಕೃಷಿಕರ ಪರಿಚಯ ನಾವೆಲ್ಲ ಸೇರ್ ಮಾಡ್ಕೊಳ್ಳೋಣ ಬನ್ನಿ.
ನನ್ನ ಹೆಸರು ಮಂಜುನಾಥ ಎಸ್ ಪಿ, ಕಣ್ಣೂರಿನ ವಾಸವಾಗಿ ಇದ್ದೇನೆ.
ವೀಕ್ಷಕರೇ, ಮಂಜುನಾಥ್ ಎಸ್ ಬಿ ಅವರು ನಮ್ಮ ಜೊತೆಗಿದ್ದಾರೆ. ಇವರು ಮೂಲ ಕೃಷಿಕರು. ಆ, ಏನ್ ವಯಸ್ಸು ನಿಮಗೆ?
ನಲವತ್ತ ಒಂದು.
ನಿಮಗೆ ನಲವತ್ತೊಂದು ವರ್ಷ.
ಹ್ಮ್
ಈ ನಲವತ್ತೊಂದು ವರ್ಷ ಸುದೀರ್ಘ ಜೀವನದಲ್ಲಿ ತಾವು ಅವಲಂಬನೆ ಯಾವ್ದ್ರೊಳಗಾಗಿದ್ದೀರಿ?
ಹ್ಮ್ ಹೆಚ್ಚು ಪ್ರಾಫಿಟಲ್ಲಿ ಅಡಿಕೆ ತೋಟದಲ್ಲಿ ಒಂಚೂರು ಪ್ರಾಫಿಟ್ ಸಿಕ್ಕಿತ್ತು. ಈಗ ಒಂದು ಸ್ವಲ್ಪ ಅಡಚಣೆ ಆಗ್ತಾ ಇದೆ. ಬೆಳೆ ಮಳೆ ಕಾಲ ಕಾರಣದಿಂದ ಒಂದು ವರ್ಷ ಮಳೆ ಜಾಸ್ತಿ ಆಗುತ್ತೆ, ಒಂದು ವರ್ಷ ಕಡಿಮೆ ಆಗುತ್ತೆ. ಅದಕ್ಕೆ ಇಳುವರಿನೇ ತೆಗಿಯೋಕ್ಕಾಗ್ತಾ ಇಲ್ಲ. ಕೆಲವೊಂದು ಸ್ವಲ್ಪ ಚಂಡೆ ಬಸಿಯ ಕಾಯಿಲೆ ಬರುತ್ತೆ. ಮತ್ತು ಅಲ್ಲಿಂದ ಎಷ್ಟೇ ಕೃಷಿ ನಾವು ಗೊಬ್ಬರ ಮಣ್ಣು ಏನೇ ಹಾಕಿದ್ರು ಅದಕ್ಕೆ ಇಳುವರಿ ತೆಗಿಯೋಕ್ಕಾಗ್ತಾ ಇಲ್ಲ. ಒಂದು ಯಾ ಒಂದೂವರೆ ವರ್ಷ ಆಗಿದೆ ನಮಗೆ.
ಅಂದ್ರೆ ನಿಮ್ಮ ಅಳಲ್ ಏನಂತ ಹೇಳಿದ್ರೆ, ಬಹಳಷ್ಟು ರೈತರು ಕೃಷಿ ಜಮೀನಿನೊಳಗೆ ಅಡಿಕೆ ಮಾಡಿ ಇಳುವರಿ ನೋಡ್ತಾ ಇದ್ದಾರೆ, ನನಗೆ ಅದ್ ನೋಡಕ್ ಸಾಧ್ಯ ಆಗ್ತಾ ಇಲ್ಲ, ಯಾಕೆ ಅನ್ನೋ ಪ್ರಶ್ನೆ ನಿಮ್ದು.
ನೋಡ್ತಾ ಇದೆ, ಆಗ್ತಾ ಇಲ್ಲ ಎರಡು ವರ್ಷ. ಹ್ಮ್ ಹೌದು.
ಆ ವೀಕ್ಷಕರೇ, ನಾವು ಈ ಮುಂಚೆ ಹೇಳಿದ್ದೀವಿ, ಆ ಎರಡು ತರದ ರೈತರು ಇರ್ತಾರೆ. ಆ ಎರಡು ತರದ ರೈತರು ಏನಂತ ಹೇಳಿದ್ರೆ, ಸರಿ ಸಮಾನ ಜಮೀನು ಇಟ್ಕೊಂಡು ಒಬ್ಬ ಯಶಸ್ಸಿನ ಉತ್ತುಂಗಕ್ಕೆ ಏರಿದ್ರೆ ಮತ್ತೊಬ್ಬ ಸೋಲಿನ ಪಾತಾಳಕ್ಕೆ ಇಳಿತಾನೆ. ನ- ಇಲ್ಲಿ ನಮ್ ನೋಡುವಂತ ಎಲ್ಲಾ ವೀಕ್ಷಕರಲ್ಲಿ ಇಳುವರಿ ಕಂಡಂತಹ ರೈತರು ಇದ್ದೀರಿ. ನಮ್ಮ ಮಂಜುನಾಥ್ ಅವರಿಗೆ ತಾವು ಮಾರ್ಗದರ್ಶನದ ರೂಪದಲ್ಲಿ ಏನ್ ಮಾಡಬೇಕು ಅಂತ ಹೇಳಿ ತಿಳಿಸ್ಬೇಕಾಗತ್ತೆ. ಇಳುವರಿ ಕುಂಠಿತವಾಗಿರುವ ರೈತರಿಗೆ ನಾವು ಸಂವಾದ ಮಾಡಬಾರ್ದು ಅನ್ನೋದೇನಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲಾ ಮನುಷ್ಯನದ್ದು ತನ್ನದೇ ಆದ ಒಂದು ಅಳಲಿರತ್ತೆ. ಈಗ ನಿಮ್ಮ ಅಳಲು ನಮ್ ಜಮೀನೊಳಗೂ ಇಳುವರಿ ಬರ್ಲಿ ಅಂತ ಹೇಳಿ ನಮ್ಮ ಮಲೆನಾಡು ಕನ್ನಡಿಗ ಎನ್ನುವಂತ ಚಾನಲ್ ಅಡಿಯೊಳಗೆ ಆ ಮಾರ್ಗದರ್ಶಕರು ಸಹ ಬರ್ತಾರೆ. ಮುಂದಿನ ದಿನಮಾನಗಳಲ್ಲಿ ಆ ಮಾರ್ಗದರ್ಶಕರಿಗೆ ನಿಮಗೆ ಭೇಟಿ ಮಾಡಿಸ್ತೀವಿ.
ಹ್ಮ್
ತಾವು ಅವ್ರ ಜೊತೆಗೆ ಸಂವಾದ ಮಾಡ್ಕೊಂಡು ಪ್ರಶ ಆ, ಪ್ರ- ಹ್ಮ್, ಪ್ರಶಾಂತ್ ಜೋಯಿಸ್ರ್ ಅಂತ ಒಬ್ರಿದ್ದಾರೆ.
ಹ್ಮ್ ಅಡಚಣೆ ಏನಾಗಿದೆ? ಹ್ಮ್ ಹ್ಮ್
ಅವ್ರು ಬಹಳಷ್ಟು ಜನರಿಗೆ, ರೈತರಿಗೆ ಅವರು ಮಾರ್ಗದರ್ಶನ ಕೊಡ್ತಾರೆ. ನೀವು ಅವ್ರ ಹತ್ರ ಮಾರ್ಗದರ್ಶನ ಇಷ್ಟ ಇದ್ರೆ ಪಡಿಬಹುದು, ನಮ್ದು ಯಾವ್ದು ತರ ಒತ್ತಾಯವಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಮೂವತ್ತು ವರ್ಷದಲ್ಲಿ ನೀವೇನ್ ಗೊಬ್ಬರ ಬಳಸ್ತಾ ಇದೀರಿ, ರಾಸಾಯನಿಕ ಗೊಬ್ಬರನ ಸಾವಯವ ಗೊಬ್ಬರ?
ಹ್ಮ್ ರಾಸಾಯನಿಕ ಗೊಬ್ಬರ.
ಸಾವಯವ ಯಾಕೆ ನೀವು ಆಯ್ಕೆ ಮಾಡ್ತಾ ಇಲ್ಲ?
ಸಾ
ಹಟ್ಟಿ ಹಟ್ಟಿ ಗೊಬ್ಬರ, ದನಕರ ಗೊಬ್ಬರ, ಕುರಿ ಗೊಬ್ಬರ, ಈ ತರ ಸಾವಯವ ಯಾಕೆ ಆಯ್ಕೆ ಮಾಡಿಲ್ಲ?
ಅದು ನಮಗೆ ಈ ಕಡೆ ಒಂದ್ ಸ್ವಲ್ಪ ಸಿಗ್ತಾ ಇಲ್ಲ. ಮತ್ತು ಆಮೇಲೆ ದನಕರನ್ನು ನಮ್ಮ ಎಲ್ಲ ಕಳ್ಕೊಬಿಟ್ವು. ಆಗೋಸ್ಕರ ನಾವು ಈಗ ಬೇರೆ ಬರೀ ಗೊಚ್ಚು ಇಲ್ಲ ಒಂದು ಎರಡು ಮೂರು ಟ್ಯಾಕ್ಟ್ರಿ ಹೊಡ್ಸಿನದು ಕಡಿಮೆ ಪ್ರಮಾಣದಲ್ಲಿ ಗೊಬ್ಬರ ಹಾಕ್ತಾ ಒಂದೊಂದು ಗಿಡಕ್ಕೆ ಕಡಿಮೆ ಪ್ರಮಾಣದಲ್ಲಿ ಹಾಕ್ತಾ ಬರ್ತಾ ಅದು.
ಈಗ ನಾವು ಬಹಳಷ್ಟು ರೈತರಿಗೆ ಭೇಟಿ ಮಾಡ್ತಾ ಇರ್ತೀವಿ, ಸಂವಾದ ಮಾಡ್ತೀವಿ.
ಎಫೆಕ್ಟ್ ಆಗ್ತಾ ಇದೆ. ಹ್ಮ್ ಹ್ಮ್
ನಮಗೆ ತಿಳಿದಂತಹ ಮಾರ್ಗದರ್ಶನ ಏನಪ್ಪಾ ಅಂತ ಹೇಳಿದ್ರೆ, ಯಾರು ಅಡಿಕೆ ಗಿಡಕ್ಕೆ ಸಾವಯವ ರೀತಿಯೊಳಗೆ ಅವ್ರು ಪೋಷಣೆ ಮಾಡ್ತಾರೋ ಅಂತವರು ಅಡಿಕೆ ತೋಟಗಳು ನಿಜವಾಗ್ಲೂ ಆ ಲಾಭದಾಯಕ ಮತ್ತು ಇಳುವರಿದಾಯಕ ತೋಟವಾಗಿವೆ. ನೀವು ಹೇಳ್ದಂಗೆ ನೀವು ಗೊಚ್ಚು ಹೊಡೆಸ್ತಾ ಇದ್ದೀರಿ, ಮಣ್ಣು ಹೊಡೆಸ್ತಾ ಇದ್ದೀರಿ, ರಾಸಾಯನಿಕ ಸಿಂಪಡಣೆ ಜಾಸ್ತಿ ಮಾಡ್ತಾ ಇದ್ದೀರಿ ಅಂದಾಗ ಅದರಿಂದ ನಿಮ್ಮ ತೋಟ ಲಾಭದಾಯಕ ತೋಟ ಆಗಕ್ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀವೇನ್ ಮಾಡ್ಬೇಕು, ಹಟ್ಟಿ ಗೊಬ್ಬರ ಬಳಸ್ಬೇಕು, ದನಕರ ಗೊಬ್ಬರ ಏನಿದೆ ಅದು ಬಳಸ್ಕೋಬೇಕು, ಅದಾದ್ರ ಮೇಲೆ ಕುರಿ ಗೊಬ್ಬರ ತರ ಪ್ರಯತ್ನ ಮಾಡ್ಬೇಕು.
ಹ್ಮ್
ಈ ತರದಲ್ಲಿ ಮತ್ತೆ ಎರಡು ದನ ಸಾಕೋಬೇಕು. ಆ ವರ್ಷಕ್ಕೆ ಒಂದ್ಸತಿ ಆ ಗೊಬ್ಬರ ಎಲ್ಲ ಇದು ಮಾಡ್ಕೊಂಡು ನೀವು ಬಳಸಿದ್ರೆ ನಿಜವಾಗ್ಲೂ ನಿಮ್ ತೋಟ ಸಹ ಇಳುವರಿಯ ತೋಟ ಆಗತ್ತೆ ಅಂತ ನಾನು ಆಶ್ವಾಸನೆ ಕೊಡಕ್ ಇಷ್ಟಪಡ್ತೀನಿ. ತಾವು ಇದಕ್ಕೆ ಏನ್ ಹೇಳ್ತೀರಿ?
ಇಲ್ಲಿ ಪಕ್ಕದಲ್ಲಿ ಒಂದ್ ಸ್ವಲ್ಪ ಜನ ಅದೇ ತರ ಮಾಡ್ತಾ ಇದಾರೆ. ಅವ್ರದ್ದು ಅನಿಸಿಕೆ ನೋಡಿ ನಮಗೆ ಈಗ ಈ ಸರಿಂದ ನಾವು ಮತ್ತೆ ಪುನಃ ಅದಕ್ಕೆ ಹೋಗ್ಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡ್ತಾ ಇದ್ದೀವಿ.
ಯಾಕೆ ನೀವು ಬಿಟ್ಟಿದ್ದು ಸಾವಯವ ಪದ್ಧತಿ ಯಾಕೆ ಬಿಟ್ರಿ?
ಮರಗಳು ಒಂದ್ ಸ್ವಲ್ಪ ಚಂಡ್ ಬಸಿತ ಬಂದವು, ಅದಕ್ಕೋಸ್ಕರ ಅದರಿಂದ ಫಾಲ್ಟ್ ಆತೋ ಇದ್ರೆ ಯಾವ್ದ್ರಿಂದ ಫಾಲ್ಟ್ ಆತೋ ಅಂತ ನಮಗೆ ಟೆಸ್ಟಿಂಗೇ ಮಾಡೋಕ್ಕಾಗಲ್ಲ, ಕಂಡುಹಿಡಿಯೋಕ್ಕೂ ಆಗಲ್ಲ.
ಹಾ,
ಅದಕ್ಕೋಸ್ಕರ ನಾವು ಹೆದರಿಬಿಟ್ಟು
ನೀವು ಈ ತರ ಪ್ರಯತ್ನ ಮಾಡ್ತಾ ಮಾಡ್ತಾ ಇಳುವರಿ ಕುಂಠಿತ ಮಾಡ್ಕೊಂತ ಬಂದ್ಬಿಟ್ರಿ.
ಬಂದ್ಬಿಟ್ಟು.
ಈಗ ಮುಂದಿನ ದಿನಮಾನಗಳಲ್ಲಿ ಇದು ಕೃಷಿ ಅನ್ನೋದು ಯಾರ ಸೊತ್ತು ಏನಲ್ಲ, ನಿಮ್ ಜಮೀನು ನಿಮ್ ಸೊತ್ತು, ಇದಕ್ಕೆ ಒಳ್ಳೆ ತರದಲ್ಲಿ ಪೋಷಣೆ ಕೊಡುವಂತ ಜವಾಬ್ದಾರಿ ನಿಮ್ದಾಗಿರತ್ತೆ. ಈಗ ನಮಗೆ ನಾವು ತುಂಬಾ ಕೃಷಿಕರ ಹತ್ರ ಮಾತಾಡೋದ್ರಿಂದ ಸ್ವಲ್ಪ ಅನುಭವ ಇದೆ. ನನ್ನ ಮಾತಿನ ಅನುಭವ ತಗೊಳ್ಳಿ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ. ನೀವು ಇನ್ನೂ ಹತ್ತು ಜನರ ಹತ್ರ ಮಾರ್ಗದರ್ಶನ ತಗೊಳ್ಳಿ. ನಮಗೇನು ಕೃಷಿಕರು ಆತ್ಮಸ್ಥೈರ್ಯ ಕಳ್ಕೋಬಾರ್ದು.
ಹ್ಮ್
ಈಗ ನೋಡಿ, ನಿಮ್ಗೆ ತುಂಬಾ ಬೇಜಾರಲ್ಲಿದ್ದೀರಿ ನೀವು, ಇಷ್ಟು ಜಮೀನ್ ಇಟ್ಕೊಂಡು ನಾವ್ ಏನ್ ಮಾಡೋದು ಅನ್ನೋ ಪ್ರಶ್ನೆ ನಿಮ್ದಾಗಿದೆ.
ಹ್ಮ್ ಹೌದು, ಆಗಿದೆ.
ಹಾಗಾಗಿ ನಾವು ಆತ್ಮಸ್ಥೈರ್ಯ ತುಂಬಕ್ಕೋಸ್ಕರನೇ ಬಂದಿರೋದು ನಾನು ಇವತ್ತು ನಿಮ್ಮ ಹತ್ರ. ತಾವು ನಮಗೆ ಕರೆ ಮಾಡಿದ್ರಿ, ಬನ್ನಿ ನಮ್ ತೋಟಕ್ಕೆ ಅಂತ ಹೇಳಿದ್ರಿ.
ಹ್ಮ್
ಈಗ ಮುಕ್ತವಾಗಿ ನಾವು ನಿಮ್ ತೋಟ ನೋಡ್ತಾ ಇದ್ದೀವಿ. ನಿಜವಾಗ್ಲೂ ನೀವು ಹೇಳ್ದಂಗೆ ಸ್ವಲ್ಪ ಇಳುವರಿ ಕಮ್ಮಿ ಇದೆ.
ಕಡಿಮೆ ಇದೆ.
ಇದಕ್ಕೆ ನಾವು ನಮ್ಮ ಮಾರ್ಗದರ್ಶಕರ ಹತ್ರನೂ ಭೇಟಿ ಮಾಡಿಸ್ತೀವಿ. ಆ ನೀವು ಮುಂದಿನ ದಿನಗಳಲ್ಲಿ ನೀವು ಸಹ ಕೃಷಿ ತಜ್ಞರಿಗೆ ಭೇಟಿಯಾಗಿ ಯಾವ ತರ ಕೃಷಿ ಜೀವನದಲ್ಲಿ ನೀವು ಅವಲಂಬನೆ ಆಗ್ಬೇಕು ಅಂತ ತಿಳ್ಕೊಳ್ಳಿ. ಎಲ್ಲಾ ಕೃಷಿಕರು ಸಂಪನ್ಮೂಲ ವ್ಯಕ್ತಿಗಳಾಗ್ಬೇಕು ಅನ್ನೋದು ನಮ್ಮ ಬಯಕೆ.
ಹೌದು.
ಈಗ ಈ ಜಮೀನ್ ಬಿಟ್ಟು ಮತ್ತೇನೇನಿದೆ ನಿಮ್ಮ ಹತ್ರ? ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ವೇಳೆ ಈ ವಿಡಿಯೋವನ್ನು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ, ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ತಾವು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಮಲೆನಾಡ ಕನ್ನಡಿಗ ಚಾನೆಲ್ ಅನ್ನು ವೀಕ್ಷಿಸ್ತಾ ಇರಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.